ಹಲೋ
ಹಲೋ, ಬರ್ತೀನಿ ಸ್ವಾಮಿ, ಒಂದು ಕಾಲ್ ಗಂಟೆ ಇದು ಮಕ್ಕ ತಗೊಂತ ಇದ್ದೆ.
ಅಣ್ಣ, ನಾ ಕಣಣ್ಣ.
ಯಾರು ಹೇಳು?
ಏ, ನಾನ್ ಸೋಮಣ್ಣ.
ಸೋಮಣ್ಣ.
ನರಸಿಂಹಣ್ಣಯ್ಯ.
ಪೆಟ್ರೋಲ್ ಇದು ಸೋಮಣ್ಣ ಬೆಳ್ಳಾವಿ.
ಹ್ಞೂ.
ನಿಮ್ಮ ಅಮ್ಮರು ತೀರೋದಾಗ ಫೋನೇ ಮಾಡ್ಲಿಲ್ರ ನಮ್ಗೆ. ಅಲ್ಲ, ನಿಮ್ಮ ತಾಯರ್ ತೀರೋದ್ರಂತ ಸ್ವಾಮಿ.
ಏನ ಬಿಡಿ, ಅದು ವಿಧಿ ಬರಹ ಏನ ಆಯ್ತು.
ಹಾ,
ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದೆ ನಿನ್ನ ಹತ್ರ.
ಏನ್ ಹೇಳಿ?
ಅಣ್ಣ ನೋಡು, ಬೇರೆಯವ್ರಿಗೆಲ್ಲ 11,500 ರೂಪಾಯಿ ಲೋಡು. ಹಾ, ನಿನ್ಗೆ ಆದ್ರೆ 10,500 ರೂಪಾಯಿ ಬಿಟ್ಕೊಡ್ತೀನಿ.
ಹಾ ಹಾ,
ಕೆಮ್ಮಣ್ಣು ಐತೆ, ಬಂದು ತಗೊಂಡೋಗಿನ ತಗೊಂಡೋಗ್ ಮನೆಗೆ.
ಕೆಮ್ಮಣ್ಣು.
ಕೆಮ್ಮಣ್ಣು ಕೆಮ್ಮಣ್ಣು.
ಅದೇ ಇದು ಕೆಮ್ಮಣ್ಣು ಅಂದ್ರೆ ಇದು ಬಸ್ರಂಗ್ಸ್ಗಳು ತಿಂತಾರಲ್ಲ ಅದ.
ಹ್ಞೂ ಅಣ್ಣ, ನೋಡೋಣ, ಒಂದ್ ಲೋಡ್ ನಿಮ್ ಅಂತ ಬಿಡಿಸ್ತೀನಿ. ಬೇರೆಗಾದ್ರೆ 11,500 ರೂಪಾಯಿ, ನಿನ್ಗಾದ್ರೆ 10,500 ರೂಪಾಯಿ ಕೊಡಿಸ್ತೀನಿ, ಆಯ್ತಾ?
ಸೋಮಣ್ಣರ ಇದು ನಾವು ಏನ್ ಕೆಮ್ಮಣ್ಣು ಎಲ್ ನಾನೆಲ್ಲಿ ಮರಕ್ ಕೆಮ್ಮಣ್ಣು ನಾನು.
ಅಣ್ಣ ಹೇಳ್ತೀನಿ ಕೇಳೋಣ, ಅದು ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ. ಅದು ನಿಮ್ ಮನೆ ಮುಂದೆ ಈ ಕಡೆ ಹಳ್ಳಿ ಮತ್ತ ಜಾಗ ಐತಲ್ಲ
ಬೆಳಗ್ಗೆ ನಾನೆಲ್ಲ ಓಡ್ತೀನಿ.
ಅಣ್ಣ, ನಿಮ್ ಮನೆ ಮುಂದೆ
ಹೋದ್ ಕೆಲ್ಸನೂ ಆಗಲ್ಲ.
ಹಳ್ಳಿ ಮರದ ಮುಂದೆ ಜಾಗ ಐತಲ್ವಾ, ಅಲ್ಲಿ ಉಯ್ಕೊಂಬಿಡ್ರಿ.
ಇದು ಓ ಓ
ಉಯ್ಕೊಂಬಿಟ್ಟಿ ಒಂದ್ ಚೇರ್ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿಂದಿಗೆ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಮಾಡ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟಿ ಉಂಡೆ ಮಾಡಿ ಕೆಮ್ಮಣ್ ಮಾರಣ, ದುಡ್ಡಾಗುತ್ತೆ.
ಹಾ ಹಾ ಓ
2 ರೂಪಾಯಿಗೆ ಒಂದ್ ಕೆಮ್ಮಣ್ ಮಾರ್ರಿ, ಎಷ್ಟ್ ದುಡ್ಡಾಗುತ್ತೆ.
ಓ
ಕೆಮ್ಮಣ್ಣು ಕೆಮ್ಮಣ್ಣು 2 ರೂಪಾಯಿಗೆ ಒಂದ್, 2 ರೂಪಾಯಿಗೆ ಒಂದ್ ಕೆಮ್ಮಣ್ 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 ಅಂತ ಅಂದ್ರೆ ಕೂತ್ಕೊಂಡು ಎಷ್ಟು
ಎಲ್ಲಿ ಎಲ್ಲಿ ಮಾರಣ?
ನಿಮ್ ಮನೆ ಮುಂದೆ ರೋಡ್ ಆಗೋಣ
ಏನಾಯ್ತು ಸುಮ್ಕಿದ್ ಗುದೆ ಕಲ್ಲ ಚಚ್ಕೊಂಡಿರ ಒಡವೆ ಎಲ್ಲ ಯಾವನ್ಗೂ ಅಡೆ ಬಡ್ಡಿ ಅಂತ ಕೊಟ್ಟು ಈ ಕೆಮ್ಮಣ್ಣು ಮಾರಿದ್ರೆ ಯಾರ ಕೆರೆ ತಗೊಂಡು ಎಲ್ಲ. ಇದು ಸ್ವಾಮಿ ನನ್ಗೆ ಬರಲ್ಲ, ನಂಗೆ ಬರಲ್ಲ ಅದು. ಇದು ಮಡಿಕೆ ಮಾಡೋರ್ಗೇನ ಗೊತ್ತಾಗುತ್ತೆ ಏನೋ ಕೇಳಿ ಫೋನ್ ಮಾಡಿ.
ಅಣ್ಣ. ಅದ್ ನೀನ್ ಬೇಕಾದ್ರೆ ಮಡ್ಕೆನೂ ಮಾಡ್ಕೊಂಬೋದಣ್ಣ, ದೊಡ್ಡದ್ ಬೇಕಾದ್ರೆ ಮಡ್ಕೆ ಕುಡ್ಕೆ, ನೀರ್ ಕುಡಿಯೋದು ಅದೆಲ್ಲ ಮಾಡ್ಬೋದಣ್ಣ.
ಹ್ಮ್
ಅದಕ್ಕೆ ನಿನ್ಗೆ ಹೇಳ್ತಿರೋದು ಒಳ್ಳೆ ಲಾಭ ಬರುತ್ತೆ. ನಮಗ್ ಕೊಡೋದು 10,500 ರೂಪಾಯಿ, ಒಂದ್ ಮಡ್ಕೆನೆ 150 ರೂಪಾಯಿ 200 ರೂಪಾಯಿ ತಕ ಹೋಗುತ್ತೆ. ಬೇಸಿಗೆಗಾಲದಾಗೆ ಒಳ್ಳೆ ಡಿಮ್ಯಾಂಡ್ ಆಗುತ್ತೆ. ಈ ಕಡೆ ಬೀಮ್ಸ್ ಅಂದ್ರೆ ಬೆಳ್ಳಾವಿ ಕಡೆ ಯಾರು ಮಡ್ಕೆ ವ್ಯಾಪಾರ ಮಾಡ್ತಿಲ್ಲ. ನೀನು ಅದೆಲ್ಲ ಬಿಟ್ಟು ಫೈನಾನ್ಸ್ ಗೀನಾನ್ಸ್ ಎಲ್ಲ ಬಿಟ್ಟು ಮಡ್ಕೆ ವ್ಯಾಪಾರ ಮಾಡು ನೋಡು.
ಹಾ
ಭಕ್ತ ಕುಂಬಾರ ನೆನ್ಸ್ಕೋ, ಬೆಳಗ್ಗೆ ಹೊತ್ತು ಎದೋಳು, ಕಚ್ಚೆ ಪಂಚೆ ಹಾಕೋ, ಕ್ಲೀನ್ ಆಗಿ ದೇವ್ರ ನೆನ್ಸ್ಕೊಂಡು ನಮ್ಮನ್ ತುಳಿ ಮಣ್ಣೆಲ್ಲ ಚೆನ್ನಾಗ್ ತುಳಿದು ಮಡ್ಕೆ ಕುಡ್ಕೆ, ಆಮೇಲೆ ಬಸ್ರಿ ಹೆಂಗ್ಸ್ಗಳು ತಿಂತಾರಲ್ಲ ಕೆಮ್ಮಣ್ಣು, ಆತರ ಉಂಡೆ ಎಲ್ಲ ಮಾಡಿ ನೀನ್ ವ್ಯಾಪಾರ ಮಾಡು.
ಹಾ ಹಾ ಹಾ
ತಿರ್ಗಾ ನೀನ್ ಎಲ್ಲಿಗ್ ಬತ್ತೀಯ ನೋಡಿವಂತೆ. ನನ್ ಮಾತು ನೋಡೋ, ಇವಾಗ ಯಾರಿಗೂ ಹೇಳಿರೋ ನಿಜ ನಿಜ ಆಗೈತೆ, ಎಲ್ಲಾರ್ಗು ಹೇಳಿರೋದು. ನೀನ್ ನೋಡೋ ಎಂತೆಂತರ ಉದ್ಧಾರ ಮಾಡಿದೀನಿ, ಇನ್ನೊಬ್ಬನ್ ಉದ್ಧಾರ ಮಾಡ್ಬಿಡ್ತೀನಿ. ಈ ಮಾತ್ ಯಾರಿಗೂ ಹೇಳಕ್ ಹೋಗ್ಬೇಡ.
ಮಡ್ಕೆ ಮಾರು ನೀನು.
ಯಾರಿಗೆ ಮಾಡಿದ್ರೆ ಹೇಳು. ನನಗೆ ಬರಲ್ಲ ಸ್ವಾಮಿ, ನನಗೆ ತಿರ್ಗಾಡೋದೇ ಕಷ್ಟ, ಮಡಕೆ ಮಾಡೋದು ನೀವು.
ಅಣ್ಣ ಅದಕ್ಕೆ ಹೇಳ್ತೀನಿ, ನಿಂಗ್ ತಿರ್ಗಾಡೋದ್ ಗೊತ್ತು. ನಿನ್ ಒಡ್ಲು ಊರ್ ಅಗ್ಲ ಐತೆ ನಿನ್ ಒಡ್ಲು.
ಓ ಓ ಅದೇ ನೋಡಿದ್ರಲ್ಲ, ಅದಕ್ಕೆ ನಾನು ಬರಲ್ಲ, ನನಗೆ ಬೇರೆಯವ್ರಿಗೆ ಯಾರಿಗಾರ ಹೇಳಿ.
ಅಣ್ಣ ಆ ಒಡ್ಲನ ಕರಗ್ಲಿ, ಇಲ್ಲ ಅಂದ್ರೆ ಮಣ್ಣು ತುಳಿತಾ ತುಳಿತಾ ಒಡ್ಲನ ಕರ್ಗು ದಪ್ಪ ಇದೆಯಲ್ಲ
ಹಾ ಇವ್ರು ಬರೇ ಮಾತಾಡ್ತೀರಿ. ಬಸವಣ್ಣರೇ, ಒಂದ್ ಅರ್ಧ ಗಂಟೆ ಬಿಟ್ ಮಾಡಿ, ನನ್ಗೆ ಯಾಕೆ ತಲೆ ಕೆಡಿಸ್ತೀರಾ?
ಅಣ್ಣ. ಆ ತಡಿಯಣ, ಒಂದೇ ಒಂದ್ ಲೋಡ್ ಐತಿ ಈಗ ನಿಮ್ಮಂತ ಕಳಿಸ್ಲ. ಹಲೋ, ಈಗ ನಿಮ್ಮಂತ ಕಳಿಸ್ಲಣ್ಣ ಒಂದ್ ಲೋಡು.
ಹಲೋ, ಏ ಸೋಮಣ್ಣರೇ, ಮೊದ್ಲು ಇದೆಲ್ಲ ಇರ್ಲಿಲ್ಲ.
ಹಾ,
ನಮಸ್ಕಾರ. ಮೊದ್ಲು ಇದೆಲ್ಲ ಇರ್ಲೇ ಇಲ್ಲ.
ಅಗಳ ಜೀವನ ಅಣ್ಣ ಇದು. ಏನು ಒಂದರ ಒಂದ್ ಮಾಡ್ತಾ ಇರ್ಬೇಕು. ನಿನ್ನಂಗ ದುಡ್ಡೈತೆ, ನಿನ್ನ ಹತ್ರ ಹೆಂಗ ದುಡ್ಡೈತೆ, ಫೈನಾನ್ಸ್ ಮಾಡ್ಕೊಂಡಿದ್ಯ, ಹೆಂಗ ಬಡ್ಡಿ ದುಡ್ಡು ಬರುತ್ತೆ. ನಾವು
ಅದೇ ಇದು ಅದೇ ಡ್ರಿಂಕ್ಸ್ ಮಾಡೋದು ಯಾವಾಗ ಕಲ್ತ್ರಿ ನೀವು?
ಏ ಇಲ್ಲ ಕಣ, ನಾವೆಲ್ಲಿ ಡ್ರಿಂಕ್ಸ್ ಮಾಡ್ತೀವಿ, ನಿಂಗೇನ್ ಗೊತ್ತಿಲ್ವಾ
ಮತ್ತೆ ಇದೇನ್ ಸ್ವಾಮಿ, ನಾನು ಬೆಳಗ್ಗೆ ನಾನೆಲ್ಲೋ ಶಿವ ಅಂತ ಹೊರಟೆ. ಹ್ಮ್
ಅಣ್ಣ? ನರಸಿಂಹಣಿಯ ಏನ್ ಗೊತ್ತಾ, ನಾನ್ ಹೇಳೋದ್ ಕೇಳಿಸ್ಕೊ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವ್ ಬೇರೆ ಕಡೆಯಿಂದ ತರಿಸೋದು ಮಣ್ಣು.
ಸೊ ಇದು ನನಗೆ ಒಂದ್ ಚೂರು ನನಗೆ ತಲೆಗೆ ಹೋಗಲ್ಲ. ನಾನೆಲ್ಲ ಇವತ್ತು ಹೋಗ್ಬೇಕು, ಸಂಘದ ದುಡ್ಡುಗಳು ಬೇರೆ ಇಲ್ಲ, ನಾನೆಲ್ಲ ಹೋಗ್ಬೇಕು, ನನ್ಗೆ ಇದು ಮಾಡ್ಬೇಡ ತಲೆ. ನಾನು ಎಲ್ಲ ಇವ್ರಿಗೆ ಯಾವಾಗ
ಅಣ್ಣ ಒಂದ್ ನಿಮಿಷ, ಹೆಂಗೆ ಮಾಡೋದು ಅಂತ ಕೇಳ್ತೀನಿ ಕೇಳೋಣ ಇಲ್ಲಿ ಹೇಳ್ತೀನಿ
ಯಾರು ಇದನ್ನ ಇವ್ರಿಗೆ ಯಾವಾಗ ತಿಕ್ಲು ಹಿಡಿತಿ ಹಿಂಗೆಲ್ಲ ಮಾತಾಡಂಗೆ?
ಅಣ್ಣ.
ಸೋಮಣ್ಣ
ಈಗ ಹೇಳ್ತೀನಿ ಕೇಳೋಣ ಹೆಂಗೆ ಅಂತ ನಿಂಗ್ ಮಾಡೋದು. ಮಣ್ಣು ಕೆದ್ರಕೊಂಡ್ಬಿಡೋದಣ್ಣ,
ಮಣ್ಣು ಅದು
ತಡಿ, ಮಣ್ಣು ಕೆದ್ರಕೊಂಡು ಅಳ್ಕೊಂಬಿಡೋದು, ಮಧ್ಯದಾಗ ಗುಂಡಿ ಮಾಡ್ಕೊಂಬಿಡೋದು, ನೀರು ಇದ್ಬಿಟ್ಟಿ ಅದಕ್ಕೊಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ, ಆಯ್ತಾ?
ಹಾ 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 ಹಾ.
ಮಣ್ಣು ಒಂದಷ್ಟು ಒಂದ್ 10 ಬಾಂಡ್ಲಿ ಹಾಕೊಂಬಿಡೋದು, ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟಿ, ಒಂದ್ 2 ಬಿಂಗೆ ನೀರು ಇದ್ಬಿಟ್ಟಿ, ಆಮೇಲೆ
ಏನಕ್ಕೆ ಇದೆಲ್ಲ ನನ್ಗೆ ಏನಕ್ಕೆ ನನ್ಗೆ ಇದು?
ಅಣ್ಣ ಅದ್ ನೀರು ಇದ್ಬಿಟ್ಟು 2 ಬಿಂಗೆ, ಅದಕ್ಕೆ ರುಚಿಗೆ ಒಂದಿಷ್ಟು ಉಪ್ಪು, ಒಂದಿಷ್ಟು ಸೋಡಾ, ಮೆದು ಮೆದು ಬರಕ್ಕೆ ಹಾಕ್ಬಿಟ್ಟು ಮಣ್ಣು ಕ್ಲೀನ್ ಆಗಿ ಕಲ್ಸ್ಬಿಟ್ಟಿ.
ಹಾ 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 ಹಾ
ಭಕ್ತ ಕುಂಬಾರ ಫಿಲಂ ನೋಡಿದ್ಯಲ್ಲ?
ಹಾ. ಅದೇ ಮಗ ಅದ್ರೊಳಗ್ ಬಂದಾಗ ತುಳಿತಾರಲ್ಲ ಹಂಗೆ, ಅದೇನೋ ದಾಡಿ ಹೇಳ್ಕೊಂಡು.
ಹಾ, ಆಗ ಹಂಗೆ
ಅದೇ ಮಗ ಸಣ್ಣ ಮಗ ತೆಪ್ಪೆ ಹಾಕೊಂಡು ಬದುತ್ತಲ್ಲ ಅಲ್ಲಿಗೆ.
ನೀನು ಹಂಗೆ ತುಳಿಬೇಕು
ಯಾರನ್ನ?
ಮಣ್ಣು. ನೀನ್ ಬೇಕಾದ್ರೆ ನಿನ್ಗೆ ಯಾರನ್ನ ನಿಮ್ ಮನೆಯೊಳಗ್ ಸಿಕ್ತಿದ್ರೆ ನಿಮ್ ಮನೆಯವ್ರನ್ನ ಹಾಕೊಂಡು ತುಳಿದ್ಬಿಡು, ಯಾರು ನಾನು ಹೇಳ್ತೀನಿ.
ಏನೇನ ತಲೆ ಆಮೇಲೆ ಮಾತಾಡಿ ಸ್ವಾಮಿ, ನಮ್ಗೆ ಯಾವ್ದಾದ್ರು ತಲೆ ಕೆಡಿಸ್ತ.
ಅಲ್ಲ ಬಿಡು ಅಣೆಯ, ಈಗ ಆಯ್ತಾ?
ಹಾ ಹಾ
ಅದು ಮಣ್ಣಿಗೆ ಸೋಡಾ ಒಂಚೂರು ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀನ್ ಬೇಕಾದ್ರೆ ಮಡಕೆ ಮಾಡ್ಬೋದು ಅಣೆಯ.
ಹಾ.
ನರಸಿಂಹಣಯ್ಯ,
ಸುಧಾರಿಸ್ಕೊಂಡ್ ಮಾತಾಡು ಸೋಮಣ್ಣರೇ.
ಇದು ನರಸಿಂಹಣ್ಣ, ಇನ್ನೊಂದೇನ್ ಗೊತ್ತಾ, ಆ ರತ್ನ ಮೇಲೆ ಕಾಣೋದಿಲ್ಲ, ಎತ್ತೋದ್ಲು.
ಹಾ ಹಾ.
ಬಿಡಿ ಸ್ವಾಮಿ, ಅದೆಲ್ಲ ಅದೇನು ಇವಾಗ.
ಅಲ್ಲ ಇಲ್ಲ, ನಾನೇನ್ ಗೊತ್ತ ಹೇಳ್ತಿರೋದು, ಸೊ ನಮ್ ಮಗಳು ಸಮಾನ ಕಣಪ್ಪ ಅವಳು, ನಮ್ಗೇನ್ ಅವೆಲ್ಲ.
ಅಲ್ಲ ಇದು ಅಲ್ಲ ಇದು ಇದು ಇವಾಗ ಪೂಜೆಗೆ ಹೋಗ್ತಾ ಇಲ್ಲ ಸೋಮೇಶ್ವರ ಪೂಜೆಗೆ ನೀವು?
ನಾನ್ ಹೇಳತ್ತ ಕೇಳಿಸ್ಕೊ, ಅದನ್ನ ಹೇಳ್ತೀನಿ ಅದ್ ಆಮೇಲೆ. ಅಲ್ಲ, ಆ ಹೆಣ್ಮಗ ನಿನ್ ಸಂಪರ್ಕದಲ್ಲಿ ಐತ ಈಗ ಇಲ್ವೋ?
ಯಾವ ಕುಡಿಯೋದ್ ಕಲ್ತ್ಕೊಂಡ್ರಿ ಇವ್ರು? ಸುಮ್ನೆ ಮಗನ್ ಮದ್ವೆ ಮಾಡಿದ್ವಿ, ಆಮೇಲೆ ಹೋಗ್ತಾ ಆಚೆಗಟ್ಟೆ ಸುಮ್ನೆ ಸೋಮಣ್ಣ ಬೆಳಗ್ಗೆ ನಾನೆಲ್ಲ ಕಾಸು ಕೊಟ್ಟಿದ್ದೀನಿ ಶಿವ ಅಂತ ಮಕ ತೊಳ್ಕೊಂಡು ಊದ್ಗಡ್ಡೆ ಹೆಚ್ಚಿ.
ಅಲ್ಲ ಅಲ್ಲಣ್ಣ, ನಿಮ್ ಸಂಪರ್ಕದಲ್ಲಿ ಐತೋ ಇಲ್ಲ ಬಿಟ್ಬಿಟ್ಟಿದ್ದೀರೋ ಇಲ್ಲ ಏನೋ ಜೀವನದಲ್ಲಿ ಸಾಕು ಮದ್ವೆ ಆಯ್ತು ಮುಂಜೆ ಆಯ್ತು ಮಕ್ಳು ಮದ್ವೆ ಮಾಡ್ದೆ ಅಂತ ಬಿಟ್ಟಿದ್ಯೋ?
ಓ ಓ ಓ ಓಂ ಸ್ವಾಮಿ ಆಕಾಶ್ ಸ್ವಾಮಿ, ನಮ್ದು ಈಗ ಯಾವ್ದೋ ಒಂಚೂರು ಅಡವೆ ಕಡೆದು ಅಲ್ಲಿ ಇಲ್ಲಿ ನಾವು ಓಡಾಡ್ಬೇಕು, ಇಲ್ಲೆಲ್ಲ ಇದಕ್ ಹೋಗಿ ಬರ್ಬೇಕು, ಹೋಗಿ ಬರ್ತೀನಿ ಸ್ವಾಮಿ.
ನಿಂಗ್ ಗೊತ್ತು ಅಲ್ವಾ? ಅಲ್ಲ ಅಣ್ಣ,
ನಮ್ಗೆ ಕೆಮ್ಮಣ್ಣು ಕೆಮ್ಮಣ್ಣು ಬೇಡ, ತಿಮ್ಮಣ್ಣು ಬೇಡ, ಇದು ನಮ್ಗೆ ಅದು ಬರಲ್ಲ ಆ ಕಸ್ಬು.
ಈಗ
ಆಮೇಲೆ ಕೆಮ್ಮಣ್ಣು ಒಳಕ್ಕೆ ಟಾರ್ಗೆಟ್ ತಮ್ಮ ತುರಿತೀರ, ಅದ್ರೊಳಗೆ ತುಳಿಯಕ್ ಹೋಗಿ ಬಿದ್ದಿದ್ದು
ಈಗ
ತುಳಿಯಕ್ ಆಗಲ್ಲ ನಮ್ಗೆ. ಅದು ಕಾಲೆತ್ತು ಅದು ಅದೇನೇನೋ ಅದ ಮಾಡ್ಬೇಕು. ಅದು
ಅದೇ ಅದ ಮಾಡ್ಬೇಕು ಅಂದ್ರೆ ಅಣ್ಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಸೋಡಾ ಹಾಕೋದು, ಆಯ್ತಾ
ನನಗೆ ಅದು ತಲೆಗೆ ಹೋಗಲ್ಲ ಸುಮ್ನೆ. ನಾನು ಬೆಳಗ್ಗೆ ಸ್ವಾಮಿ ನನ್ ಕೈ ಮುಗಿತೀನಿ.
ಅಣ್ಣ? ಬುಧವಾರ ನೋಡು, ನಾನು ಹೇಳಿದ್ದೀನಿ, ಬುಧವಾರ ನೀನ್ ಹೋಗಿದ್ ಕೆಲ್ಸ ಎಲ್ಲ ಆಗುತ್ತೆ ನಿಂಗೆ.
ಬುಧವಾರ, ಬುಧವಾರ ಕರೆಕ್ಟ್, ಬುಧವಾರ ಭೂಮಿ ಹುಟ್ಟಿದ ವಾರ
ಎಲ್ಲಾರು ವಾರ ನಿನ್ಗೆ ಹೋಗಿದ್ ಕೆಲ್ಸ ಎಲ್ಲ ಆಗುತ್ತೆ ನೋಡು. ನಾನು ಪೂಜೆ ಮಾಡೋದಲ್ವ ನೋಡಿದ್ಯಲ್ಲ, ನಾನು ಹೇಳ್ತಿರೋದು ಒಂದು ಸುಳ್ಳಾಗಲ್ಲ, ಗೊತ್ತಾಯ್ತಾ?
ಸ್ವಾಮಿ. ನನಗ್ ಬರಲ್ವಲ್ಲ ಅದು.
ನಿನ್ಗೆ ಹೋಗೋ ಕೆಲ್ಸ ಇವತ್ತೆಲ್ಲ ಆಗುತ್ತೆ, ಗೊತ್ತಾಯ್ತಾ? ನೀನು ಹೆಂಗನ ಮಾಡಿ ಒಂದೇ ಒಂದ್ ಲೋಡ್ ಐತೆ, 500 ರೂಪಾಯಿ ಕಮ್ಮಿ ಕೊಟ್ಬಿಡ್ಬೇಕಾದ್ರೆ 10,000ನೇ ಕೊಡು ನಿಮ್ಮಂತ
ಎಲ್ಲಿ ಇಲ್ಲಿ ತುರಿಸ್ಕೊಂಡ್ ನಾವ್ ಏನ್ ಮಾಡ, ನನಗ್ ಬೇಡ ಸೋಮಣ್ಣರೇ, ಖಂಡಿತ ನನಗೆ ನೋಡಿ ಯಾರಿಗನ ಬಿಟ್ಬಿಡಿ, ನನ್ನ ಅದ್ರ ಕಸ್ಬು ಗೊತ್ತಿಲ್ಲ. ಅದು ಕೆಮ್ಮಣ್ಣು ಮಾರಕ್ಕೆ ನನ್ನ ಆಗತ್ತ?
ಅಣ್ಣ.
ಕೆಮ್ಮಣ್ಣು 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 ಅಂತ ಅನ್ಕೊಂಡು ಯಾರೋ ನಮ್ಮ ಮಕ್ಕಳಿಗೆ ಪೈನಸ್ ಎಲ್ಲ ಯಾರು ನಾಮ ಹಾಕಿರೋದಕ್ಕೆ ಗೀದ್ ಗೀದ್ ತಿಕ್ಲಿಡ್ ತಿರುಗ್ತಾನೆ ಅಂತ ಸೋಮಣ್ಣರೇ, ಬೇಡ ಬೇಡ.
ನರಸಿಂಹಣ್ಣ, ಒಳ್ಳೆ ತಮಾಷೆ ಮಾತಾಡ್ತೀಯಾ? ನಾನೇನ್ ನಾನ್ ಬಂದ್ ಬೇಕಾದ್ರೆ ಹೇಳ್ಕೊಡ್ತೀನಿ
ಖಂಡಿತ ಬೇಡ ಸುಮ್ಮನೆ.
ಅಣ್ಣ, ನಾನ್ ಬಂದ್ ಹೇಳ್ಕೊಡ್ತೀನಿ, ನೀನ್ ಆತರ ಮಾತಾಡಕ್ಕೆ ಹೋಗ್ಬೇಡ.
ಜನ ಆಡ್ಕೊಂತಾರ ಸ್ವಾಮಿ, ಸುಮ್ನೆ.
ಏನ್ ಆಡ್ಕಣಲ್ಲ, ಈ ವ್ಯವಹಾರ ಕಣ ಇದು.
ನನಗೆ ಇವಾಗ ಮಾತಾಡ್ಬೇಡಿ, ನನ್ ತಲೆ ಬೆಳಗ್ಗೆ ಆಯ್ತು. ಯಾವ ಕಡೆಗೆ ಇವ್ರು ಫುಲ್ ಹಾಕಿ ಈ ನನ್ ಮಕ್ಳಿಂದ ಬದುಕಿಯವರಲ್ಲ ಇವ್ರು. ಹೋಗತ್ತ ತಾಯಿನ.